ಪಾಪಿ ಪತಿಯೊಬ್ಬ ಕುಡಿದ ನಶೆಯಲ್ಲಿ ಪತ್ನಿಯ ಮೇಲೆ ಸೀಮೆ ಎಣ್ಣೆ ಸುರಿದು ಬೆಂಕಿ ಹಚ್ಚಿ ಕೊಲೆಗೆ ಯತ್ನಿಸಿರ್ತಕ್ಕಂಥ ಆಘಾತಕಾರಿ ಘಟನೆ ನಡೆದಿದೆ. ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ಎಸಲೂರು ಗ್ರಾಮದಲ್ಲಿ ಈ ಘಟನೆ ಸಂಭವಿಸಿದೆ. ಪತಿ ಶ್ರೀಮಂತ ಅಂತ ಹೆಸರು. ಶ್ರೀಮಂತ ಪತಿ ವರದಕ್ಷಿಣೆ ಕಿರುಕುಳ ಕೊಟ್ಟಿದ್ದಾರೆ. ಯಾವ್ದಪ್ಪ ಇದು? ಶ್ರೀಮಂತರೇ ವರದಕ್ಷಿಣೆ ಕಿರುಕುಳ ಕೊಡಕ್ ಸ್ಟಾರ್ಟ್ ಮಾಡ್ಬಿಟ್ರೆ ಏನ್ ಬಡವರು? ಹೆಸರು ಶ್ರೀಮಂತ ಅಂತ, ಹೆಸರಿಗಾರು ಆ ಮುಟ್ಟಾಳ ಸುಮ್ಮನಿರ್ಬೇಕಾಗಿತ್ತು, ಬಟ್ ಸುಮ್ಮನಿರ್ಲಿಲ್ಲ. ಶ್ರೀಮಂತ ಪ್ರತಿದಿನ ಶ್ರೀಮಂತ ಅಂತ ಕರೆಯಕ್ಕೆ ಬೇಜಾರು, ಯಾಕೆಂದ್ರೆ ವರದಕ್ಷಿಣೆ ಕಿರುಕುಳ ಕೊಟ್ಟು ಸಾಯಿಸಕೊಳ್ತಾರ ಮನುಷ್ಯ ಇವನು. ಈ ಮನುಷ್ಯ ಪ್ರತಿದಿನ ಕುಡ್ಕೊಬಂದು ಪತ್ನಿ ಸುಷ್ಮಿತಾಗೆ ನಿತ್ಯ ಕಿರುಕುಳ ಕೊಡ್ತಾ ಇದ್ನಂತೆ. ಕುಡಿತ ಮಾತ್ರವಲ್ಲದೆ ಆತನಿಗೆ ಅಕ್ರಮ ಸಂಬಂಧವೂ ಇತ್ತು ಅಂತಕ್ಕಂಥ ಆರೋಪಗಳಿದ್ದಾವೆ. ಈ ಹಿನ್ನೆಲೆಯಲ್ಲಿ ಆತ ಪತ್ನಿಯ ಕೊಲೆಗೆ ಯತ್ನಿಸಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಜುಲೈ 30ರ ರಾತ್ರಿ ಕುಡಿದು ಬಂದು ಸೀಮೆ ಎಣ್ಣೆ ಸುರಿದು ಸುಷ್ಮಿತಾಳ ಕೊಲೆಗೆ ಯತ್ನಿಸಿದ್ದಾನೆ. ಅಸ್ವಸ್ಥಗೊಂಡ ಮಹಿಳೆಯನ್ನ ತಕ್ಷಣ ಕುಟುಂಬಸ್ಥರು ಹಾಸನದ ಹಿಮ್ಸ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ಕೊಡಿಸಿದ್ದಾರೆ. ಇನ್ನು ಪತ್ನಿಯ ಕೊಲೆಗೆ ಯತ್ನಿಸಿದ ಶ್ರೀಮಂತನ ವಿರುದ್ಧ ಯಸಳೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇನ್ನು ಈ ದಂಪತಿ ಮದುವೆಯಾಗಿ ಕೇವಲ 7 ತಿಂಗಳಾಗಿತ್ತು. 2024ರ ಡಿಸೆಂಬರ್ನಲ್ಲಿ ಇಬ್ಬರು ಮದುವೆ ಆಗಿದ್ರು. ಮದುವೆ ಆದ ಒಂದು ತಿಂಗಳ ಬಳಿಕ ಶ್ರೀಮಂತ ಅಂತಕ್ಕಂಥ ಈತ ಪತ್ನಿಗೆ ವರದಕ್ಷಿಣೆಯ ಕಿರುಕುಳ ನೀಡಲು ಪ್ರಾರಂಭಿಸಿದ್ದ. ಮಾತ್ರವಲ್ಲದೆ ಕೊಲೆಗೂ ಕೂಡ ಯತ್ನಿಸಿದ್ದಾನೆ. ಇನ್ನು ಕೃತ್ಯಕ್ಕೆ ಮೊದಲು ಆತ ಪತ್ನಿಗೆ ಬಲವಂತವಾಗಿ ಅದು ಮಾತ್ರೆಯನ್ನ ನುಂಗಿಸಿದ್ನಂತೆ. ನಂತರ ಸೀಮೆಎಣ್ಣೆ ಸುರಿದು ಪತ್ನಿಗೆ ಬೆಂಕಿ ಹಚ್ಚಕ್ ಮುಂದಾಗಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಪ್ರಸ್ತುತ ಸ್ಥಳದಿಂದ ಆತ ಪರಾರಿಯಾಗಿದ್ದಾನೆ. ಆತನನ್ನ ಹಿಡಿಯಲು ಪೊಲೀಸರು ಬಲೆ ಬೀಸಿದ್ದಾರೆ. ಇನ್ನು ಪತ್ನಿ ಕೂಡ ಜೀವಾಪಾಯದಿಂದ ಪಾರಾಗಿದ್ದಾರೆ.